ಇದುವರೆಗೆ ನೀವು ನಗೆಯ ಕಡಲಲ್ಲಿ ತೇಲ್ತಾ ಇದ್ರಿ, ಮತ್ತೆ ನಿಮ್ಮನ್ನು ಆ ಕಡಲ ನೀರಿನಲ್ಲಿ ಮುಳುಗ್ಸೋಕೆ ಇಷ್ಟಪಡಲ್ಲ. ನೀವು ತೇಲ್ತಾನೇ ಮನೆಗೆ ಹೋಗಬೇಕು. ನಾವು ಈ ನಿನ್ನೆ ದಿನದ ಕಾರ್ಯಕ್ರಮ ಭಾಳ ತಡವಾಗಿತ್ತು, 12:45 ಗಂಟೆ ಆಯಿತು. ಅದಕ್ಕೆ ನಾವು ನಿರ್ಧಾರ ಮಾಡ್ಕೊಂಡು ಬಂದಿದ್ವಿ, ಇದನ್ನು ಸರಿಯಾಗಿ ಮಾನಿಟ್ರ್ ಮಾಡಬೇಕು ಅಂತ. ನಮ್ಮ ಕಾರ್ಯಕ್ರಮದ ಸಂಯೋಜಕರಿಗೆ ನಿರ್ದೇಶನ ಕೊಟ್ಟ ಮೇರೆಗೆ 10:30ಗೆ ಮುಗಿಸ್ಬೇಕು ಅಂತ ಹೇಳಿ ನಾವು ಕಟ್ಟಪ್ಪಣೆ ಮಾಡಿದ್ವಿ. ಅದರಂತೆ ನಮ್ಮ ಕಾರ್ಯಕ್ರಮದ ಸಂಯೋಜಕರು ಇವತ್ತಿನ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ರೂಪಿಸಿದ್ದಾರೆ. ಅವ್ರನ್ನ ನಾವು ಅಭಿನಂದಿಸ್ಲಿಕ್ಕೆ ಬಯಸ್ತೀವಿ. ಎರಡೇ ಮಾತುಗಳು. ಈ ದಿನ ನೀವು ಗಮನಿಸಿದಿರಿ, ಅದನ್ನು ಸರಿಯಾಗಿ ನೀವು ಗಮನ ಇಟ್ಟು ಈ ಕಡೆ ಕಣ್ತೆರೆದು ನೋಡಿ. ಈ ಸಭೆಯಲ್ಲಿ ರಾಜಕಾರಣ ಮತ್ತು ಸಮಾಜ ಅನ್ನುವ ವಿಷಯ ಕುರಿತು ಭಾಗವಹಿಸ್ಲಿಕ್ಕೆ ಬಂದಿರೋರಲ್ಲಿ ಒಬ್ಬರನ್ನಲ್ಲ, ನಮ್ಮ ಹರೀಶನ್ ಬಿಟ್ಟರೆ ಇನ್ನೆಲ್ಲ ಎಂಟು ಜನರು ಹೊಸ ಶಾಸಕರು ನೀವು ಆಯ್ಕೆ ಮಾಡ್ಕೊಂಡಿರೋರು. ಇದು ಗಮನಿಸಿದ್ರ ನೀವು? ಹೊಸಬರು. ಈ ನಾಯಕರು ಹೊಸದಾಗಿ ನಿಮ್ಮಿಂದ ಆಯ್ಕೆಯಾಗಿರೋರು ಹೊಸ ಚಿಂತನೆಗಳನ್ನು ಇವರು ಮಾಡಬೇಕು. ಮುಂದುವರೆದು ಹೇಳೋದಾದರೆ ನಿಮಗೂ ಹೀಗೆ MLA ಆಗಬೇಕು, ಮಂತ್ರಿ ಆಗಬೇಕು, ಮುಖ್ಯಮಂತ್ರಿ ಆಗಬೇಕು, ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಆಸೆ ಇದೆಯಲ್ವಾ? ಏನೂ ಖರ್ಚಿಲ್ದಂಗೆ ರಾಜ್ಯದ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಗಬೇಕು ಅಂದರೆ ನೀವು ಗೋಪಿ ಹಿಂದೆ ಹೋಗ್ಬೇಕು. ಅವ್ರ ಹಿಂದೆ ಹೋದರೆ ನೀವೇನಾದರೂ ಆಗಬಲ್ರಿ, ದೇವೇಗೌಡರು ಆಗಬಲ್ರಿ, ನರೇಂದ್ರ ಮೋದಿ ಆಗಬಲ್ರಿ, ಏನಾದರೂ ಆಗ್ಬೋದು, ಯಾವ ಖರ್ಚು ಇಲ್ಲ. ಎಷ್ಟು ಸ್ವಾರಸ್ಯಕರವಾಗಿ ಅವರು ಇದುವರೆಗೂ ಮಾತನಾಡಿದರು. ಈ ಹೊಸ ಶಾಸಕರ ಎದುರಿಗೆ ಇವರು ವಿಧಾನಸಭೆಯಲ್ಲಿ ಕೂತ್ಕೊಂಡು ದೇವೇಗೌಡರ ಮಾತನ್ನು, ಯಾರು ನಮ್ಮ ಕುಮಾರಸ್ವಾಮಿ ಮಾತನ್ನು ಎಲ್ಲರನ್ನೂ ಅವರು ಮಾತಾಡಿಸ್ದಂಗಾಯ್ತು ಅಲ್ಲ. ನಿಮಗೆ ಏನು ಖುಷಿ ಇದು. ನಮಗೆ ಒಂದು ಭಾಳ ಹಿಂದೆ ಹೇಳ್ತಾ ಇದ್ದಂಥ ಅದೊಂದು ಕಥಾನಕ, ಅದು ಹೇಳಿ ಎರಡೇ ಮಾತು ಮುಗಿಸ್ಬಿಡ್ತೀವಿ.
ಒಂದು ಸರಿ ವಿಧಾನಸೌಧದಲ್ಲಿ ನಾಗರಾಜ ಸೇರ್ಕೊಂಡ್ಬಿಡ್ತಂತೆ. ಎಲ್ಲ IAS ಅಧಿಕಾರಿಗಳು ಅವರು ಹೌಹಾರಿದ್ರು, ಯಾವ ಫೈಲ್ನಲ್ಲಿ ಎಲ್ಲಿ ಸಿಕ್ಬಿಡುತ್ತೋ ಅದು ನಾಗರಾವ್ ಕಚ್ಚಿಬಿಡುತ್ತೋ ಅಂತ. ಆಗ IAS officer ಯಾರನ್ನೋ ಕೇಳಿದ್ರು, ಅಲ್ಲಿ ಹತ್ರದಲ್ಲಿ ಯಾವುದೋ ಒಂದು ಹಳ್ಳಿಯಲ್ಲಿ ನಾಗರಾವ್ ಹಿಡಿಯೋನೋ ಒಬ್ಬಿದ್ದಾನೆ ಅಂತ ತಿಳಿದು ಬಂತು. ಅವನು ಕರೆಸಿದ್ರು. ಅವನು ವಿಧಾನಸೌಧಕ್ಕೆ ಬಂದ 5 ನಿಮಿಷದಲ್ಲಿ ಅವನು ನಾಗರಾವನ ಹಿಡಿದು ಬುಟ್ಟಿಗೆ ಹಾಕೊಂಡ. ಅದಾದ ಮೇಲೆ ಅವನು ಹಾವಾಡಿಗ ಕೇಳಿದ್ನಂತೆ ಅಧಿಕಾರಿಗಳನ್ನು, ಸ್ವಾಮಿ ಅದೇನೋ ವಯಸ್ಸಾದರಿಗೆ ಕೊಡ್ತೀರಂತಲ್ಲ, ನನಗೂ ಭಾಳ ವಯಸ್ಸಾಗಿದೆ, ಅದೇನೋ ಒಂದು ಏನೋ ಕೊಡ್ತಾರಲ್ಲ ಅದನ್ನು ಮಂಜೂರು ಮಾಡಿಕೊಡ್ರಿ ಅಂತ. ಎಂಥದ್ದು ವೃದ್ಧಾಪ್ಯ ವೇತನನೇನೋ ಅಂತ. ಅದಕ್ಕೆ ಅವ್ರ IAS officer ನೀನೊಂದು ಅರ್ಜಿ ಕೊಡು ಅಂದ್ರಂತೆ. ಹಂಗೆ ಹೇಳಿದ ತಕ್ಷಣವೇ ಅವನು ಹಾವು ಬುಟ್ಟಿಲಿತ್ತಲ್ಲ ಆ ಮುಚ್ಚಳ ತೆಗೆದು ಬಿಟ್ಬಿಟ್ನಂತೆ. ಅಯ್ಯ ಇದ್ರಾಗೆ ವಿಧಾನಸೌಧದಾಗೆ, ಏ ಏ ಏ ಹಾವು ಹೋಗ್ತಾ ಇದ್ದ ಕಣೋ, ಹಿಡಿಯೋ ಹಿಡಿಯೋ ಅಂದರೆ ಒಂದು ಅರ್ಜಿ ಕೊಡಿ ಅಂತ ಹೇಳಿದ್ನಂತ ಅವನು. ಅರ್ಜಿ ಕೊಟ್ಟರೆ ಯಾವ ಕೆಲಸನೂ ವಿಧಾನಸೌಧದಲ್ಲಿ ಅಷ್ಟು ಬೇಗ ಆಗಲ್ಲ. ನೀವು ಮಾಡ್ಬೇಕಾದ್ದೇನು, ಬುಸುಗುಡಬೇಕು. ಬುಸುಗುಡಿದ್ರೆ ಮಾತ್ರ ನಿಮ್ಮ ಕೆಲಸ ಬೇಗ ಆಗುತ್ತೆ ಹೊರತು ಇಲ್ಲದ್ರೆ ಬೇಗ ಆಗಲ್ಲ. ಆದರೆ ನಾವು ಮಾಡಿದ್ದು ಬುಸುಗುಡ್ಲಿಲ್ಲ. ಇಲ್ಲೇನು ಇದ್ದಾರೆ ಇವರು ಹೊಸಬ್ರಿವರು, ಹಿಂದಿನ ಎಲ್ಲ ಶಾಸಕರು, ಮಂತ್ರಿಗಳು, ಮುಖ್ಯಮಂತ್ರಿಗಳು, ವಿರೋಧ ಪಕ್ಷದವರು, ಅವರೆಲ್ಲರಿಗೂ ನಾವು ಬುಸುಗುಡ್ಲಿಲ್ಲ. ಆದರೆ ಅವರೆಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಅವರಿಂದ ಪ್ರೀತಿಯಿಂದ ಮಾತನಾಡಿಸಿ ಯಾವುದೇ ಹರತಾಳವನ್ನು ಮುಷ್ಕರವನ್ನು ಮಾಡದೆ ಯಾವುದೇ ಪಕ್ಷ ಬರಲಿ ಅವರೆಲ್ಲರೂ ನಮ್ಮ ಮೇಲಿನ ಗುರುಭಕ್ತಿಯಿಂದ ಈ ಭರಮಸಾಗರ ಯೋಜನೆ 2018ರಲ್ಲಿ ಜಗಳೂರಲ್ಲಿ ಏನು ತರಳುಬಾಳು ಹುಣ್ಣಿಮೆ ಆಯಿತು, ಅಲ್ಲಿಗೆ ಆಗಮಿಸಿದ್ದಂತಹ ಸನ್ಮಾನ್ಯ ಸಿದ್ದರಾಮಯ್ಯವರನ್ನು ಹಿಡಿದು ಕುಮಾರಸ್ವಾಮಿಯವರ ನಂತರ ಬಂದ ಎಲ್ಲ ಮುಖ್ಯಮಂತ್ರಿಗಳು ನಮ್ಮ ಮೇಲಿನ ಗೌರವದಿಂದ ಅವರು ಮಂಜೂರು ಮಾಡಿಕೊಟ್ಟಿದ್ದರಿಂದ ಇವತ್ತು ಭರಮಸಾಗರ ಸುತ್ತಮುತ್ತಲಿನ ಕೆರೆಗಳು ಮತ್ತು ಜಗಳೂರು ಸುತ್ತಮುತ್ತಲಿನ ಎಲ್ಲ ಕೆರೆಗಳು ತುಂಬಿವೆ. ಅದಕ್ಕಾಗಿ ಅವರು ಇಲ್ಲಿ ಇಲ್ಲದೇ ಇದ್ರೂ ಕೂಡ ಅವರು ಇರೋ ಹಾಗೆ ಗೋಪಿ ಮುಖಾಂತರ ಅವರೆಲ್ಲರಿಗೂ ನಮ್ಮ ಅಭಿನಂದನೆಗಳನ್ನು ಸಲ್ಲಿಸಿ ನಿಮಗೆ ಶುಭವನ್ನು ಕೋರಿ. ಇನ್ನೂ ನಾವು ಮಾತಾಡೋದಿದೆ, ಅನೇಕ ದಿನಗಳಿವೆ ನಮಗೆ ಮಾತನಾಡಲಿಕ್ಕೆ. ಈಗ 10:30 ಮುಗಿಸ್ಬೇಕು ಅನ್ನೋ ನಮ್ಮ ತೀರ್ಮಾನಕ್ಕನುಗುಣವಾಗಿ ಈ ದಿನ ನಾವು ನಮ್ಮ ಒಂದು ಮಾತುಗಳನ್ನು ನಾವು ಮುಕ್ತಾಯಗೊಳಿಸ್ತೀವಿ. ಶುಭರಾತ್ರಿ.